ಕನ್ನಡ ಇಂಡಸ್ಟ್ರಿಯಲ್ಲಿ ಮ್ಯಾಜಿಕಲ್ ವಾಯ್ಸ್ ಅಂತ ಗಾನಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಕರೆದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಮ್ಯಾಜಿಕಲ್ ವಾಯ್ಸ್ ಅಂತ ಹೆಸರು ತಗೊಂಡವ್ರಂದ್ರೆ ಇದು ನಮ್ಮ ರಂಗನಗೌಡರು. ಆ್ಯಕ್ಚುಲಿ ಇವ್ರ ಪೇಜ್ ಬಂದ್ಬಿಟ್ಟು beat forest ninety four ಅಂತ ಇದೆ.
Beat forester ninety four ಅಂತ.
ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ. ಈಗೊಂದು ಮ್ಯಾಜಿಕಲ್ ವಾಯ್ಸ್ ಬರ್ತಾ ಇದೆ. ಮೇಘ ಬಂತು ಮೇಘ, ಹೇಳಿ ಸರ್.
ನಾದ ಮಂದಿರದ ವೇದ ದಿಂಚರದ ಮದುವೆ ಮಂಟಪದಲ್ಲಿ ನಲಿದವು ಲಕ್ಷ ದಕ್ಷತೆ, ಪಡೆದವು ಧಾನ್ಯ ಧನ್ಯತೆ. ಪ್ರೇಮ ಸಿಂಚನದ ಬಾಳ ಬಂಧನದ ಸ್ನೇಹ ಶಾಸ್ತ್ರದೊಳಗೆ ನಡೆದವು ಸಪ್ತಪದಿಗಳು, ಮುಗಿದವು ಸಕಲ ವಿಧಿಗಳು. ಋತುವಿನ ಪಥದಲ್ಲಿ ಬಾಳ ರಥವಿದೆ, ಪಯಣವ ಸವೆಸಲು ಪ್ರೇಮ ಜೊತೆಗಿದೆ. ಇರುಳು ಸರಿದು ಬೆಳಕು ಹರಿದು ಕನಸು ಮುಗಿದು ಮನಸ್ಸು ಜಿಗಿದು ಸರಿಗಮಪ ಪದನಿಸ ಸಂಚಾರದಲ್ಲಿ ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ಮೇಘದ ಮೇಘ, ಯೋಗ ಯೋಗದ ಮೇಘ. ಎಲ್ರಿಗೂ ತುಂಬ ಡೌಟ್ ಬಂದಿದ್ದು ಒಂದು ಸಾಂಗ್ ಅಂದರೆ ಧರ್ಮಕ್ಕೆ ಸ್ಥಳವು ನೀನು ಅಂತ ಒಂದು ಸಾಂಗ್ ಆಡಿದ್ದೆ ಅದು. ಅದೇನೆಂದರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಮ್ಗೊಂದು ಸ್ವಲ್ಪ ಇಷ್ಟವಾದ ದೇವರು. ಆ ದೇವ್ರ ಬಗ್ಗೆ ಒಂದು ಸಾಂಗ್ ಆಡಬೇಕು ಅಂತ ಆಡಿದಾಗ ಇದನ್ನು ತೊಗೊಂಡಿದ್ದೆ, ರಾಜ್ಕುಮಾರ್ ಸರ್ ವಾಯ್ಸಲ್ಲಿದೆ. ಅದು ತೊಗೊಂಡಾಗ ಇದೇ ಸಾಂಗಿಗೆ ತುಂಬ ಜನದ್ದು ಏನಂದರೆ ಇದು ನಿಮ್ಮ ವಾಯ್ಸಲ್ಲ ಅಂತ ಇದು ಬಂದಾಗ ಒಂದು ಕ್ಲಾರಿಟಿ ಕೊಡೋಣ ಅಂತ ಅಷ್ಟೇ. ಇದು ಇದು ನಂದೇ ವಾಯ್ಸ್ ಆ್ಯಕ್ಚುಲಿ. ಧರ್ಮಕ್ಕೆ ಸ್ಥಳವು ನೀನು, ಅಣ್ಣಪ್ಪನ ಒಡೆಯ ನೀನು, ಪ್ರಮಾದ ನೀಗಿಸು ಓ ಮಂಜುನಾಥನೇ. ಏಳಯ್ಯ ಕಾಮಧೇನು ಆಲಾಪ ಕೇಳದೇನು, ಪವಾಡ ತೋರಿಸು ಓ ರಾಘವೇಂದ್ರನೇ. ಶಿರಡಿ ಬಾಬಾ ಶಿರಬಾಗುವೆ ಬಾಬಾ, ಸತ್ಯ ಸತ್ತರೆ ನಿನಗೇನಿದೆ ಲಾಭ. ಆರೋಹಣತೆ ನನ್ನ ಪ್ರಾಣ ಸ್ವೀಕರಿಸು, ನನ್ನ ಪ್ರಾಣ ಸ್ವೀಕರಿಸು, ನನ್ನ ಪ್ರಾಣ ಸ್ವೀಕರಿಸು. ಮುಕ್ಕೋಟಿ ದೇವರು ಸಾಲಾಗಿ ನಿಂತರು, ಕೈ ಮುಗಿದು ಬೇಡಯ್ಯ ನೀನು. ಕ್ಷಮಯಾ ಧರಿತ್ರಿಯವಳು ಅವ್ವ ನನ್ನವ್ವ, ಅವ್ವ ನನ್ನವ್ವ.